ನಾಗಮಂಗಲ ತಾಲೂಕು ಮೈಸೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ ಸಭಾಂಗಣದಲ್ಲಿ ನಾಗಮಂಗಲ ತಾಲೂಕು ಮೈಸೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಾಧಕರಿಗೆ ಸನ್ಮಾನ ಹಾಗೂ ಸಭೆಯನ್ನು ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ವಿಶ್ವ ಮಂಜುಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಜಯರಾಮ್, ಎಂಸಿ ಉಮೇಶ್, ಬೈರೇಗೌಡ, ಟಿಎಂ ಧನಂಜೇಗೌಡ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ತಪ್ಪದೆ ನಮ್ಮ ಮಾಧ್ಯಮದ ಮಿತ್ರರು ಎಲ್ಲರೂ ಸಹ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮನ್ನು ಅತ್ಯಂತ ವಿನಯಪೂರ್ವಕವಾಗಿ ಸ್ವಾಗತವನ್ನು ಅಲ್ಲಿ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನಮ್ಮ ಎಲ್ಲ.
ಆರೋಗ್ಯ ಸೇವೆಗಳ ಕ್ಯಾಂಪ್ಗಳನ್ನು ನಡೆಸ್ತಕ್ಕಂಥದ್ದು, ಈ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ನಾವು ನಾಗಮಂಗಲದವರೆಲ್ಲ ಸೇರಿ ಮೈಸೂರಿನಲ್ಲಿ ಒಂದು ನಾಗಮಂಗಲವನ್ನು ಕಟ್ಟಬೇಕು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿದ್ವಿ. ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಭಾವನೆಯಲ್ಲಿ, ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವೇನಾದ್ರೂ ನಮ್ಮ ಕೈಯಿಂದ ಆದಂಥ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಂದು ಭಾವನೆ ಇಟ್ಟು ಒಂದು ಸಂಘಟಿತರಾಗಿದ್ದೀವಿ. ಹಾಗಾಗಿ ನಮ್ಮ ವೃತ್ತಿ ಜೀವನವನ್ನು ಹೊರತುಪಡಿಸಿ ನಂತರ ಐದು ಗಂಟೆ ಆರು ಗಂಟೆ ನಂತರ ಈ ರೀತಿಯ ಸಾಮಾಜಿಕ ಆ, ಕಳಕಳಿಯ ಕೆಲಸಗಳನ್ನು ಮಾಡಿ ಮಾಡಬೇಕು ಅಂತ ಹೊರಟಿದ್ದೀವಿ. ಅದು ಮಾಡಿ ಇಷ್ಟೊಂದು ಲೆವೆಲ್ಗೆ ಬಂದಿರಲಿಲ್ಲ ನಮ್ಮ ಸಂಘ. ಸಿಂಪಲ್ ಆಗಿ ನಾವು ಜಲದರ್ಶಿನಿ ಅಂಗಡಿನಲ್ಲಿ ಅವ್ರಿಗೊಂದು ಸನ್ಮಾನ ಮಾಡಿದ್ವಿ. ಅದಾದ ನಂತರ ಆ, ಡಿಸೆಂಬರ್ನಲ್ಲಿ ಒಂದು ಒಂದು ಸಭೆ ಮಾಡಿದ್ವಿ. ಇಬ್ಬರು ಮುಖ್ಯ ಶಿಕ್ಷಕರು, ಒಬ್ಬರು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಚಂದ್ರೇಗೌಡರು ಅಂತ ಹೇಳಿ, ಇನ್ನೊಬ್ಬರು ಆ, ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ಬಿ ಎಂ ಪ್ರಕಾಶ್ ಅಂತ ಹೇಳಿ, ಮತ್ತೊಬ್ಬರು ಸಿ ರವಿ ಅಂತ ಹೇಳಿ ಮೈಸೂರು ಜಿಲ್ಲಾ ಗುತ್ತಿಗೆದಾರರ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರು ಅವರು. ಇವರೆಲ್ಲರೂ ಕೂಡ ನಮ್ಮ ತಾಲೂಕಿನವರು. ಅದೊಂದು ಸಭೆ ಮಾಡಿದ್ವಿ. ಇದು ಮೂರನೇ ಸಭೆ. ನಮಗೆ ನಮ್ಮ ಉಮೇಶ್ ಅಣ್ಣವರ ಮಾರ್ಗದರ್ಶನದಲ್ಲಿ, ಇಲ್ಲ, ಇದೊಂದು ನಮ್ಮ ಸಂಘ ಹೀಗೆ ಇದ್ರೆ ಆಗೋದಿಲ್ಲ, ನಾವು ಆಲ್ರೆಡಿ ಐನೂರು ತಲುಪಿಸ್ತಾರೆ ಅಂತ ಹೇಳಿ ನಮ್ಮ ಉಮೇಶ್ ಅಣ್ಣವರು ಮಾರ್ಗದರ್ಶನ ನೀಡಿದರು. ಅದೇ ಪ್ರಕಾರವಾಗಿ ಇವತ್ತು ನಾವು ನಿಮ್ಮ ನಿಮ್ಮ ಮುಂದೆ ನಾವು ಕೂತು ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನ ನಮ್ಮ ತಾಲೂಕಿನ ಜನಗಳು ಹಾಗೂ ನಮ್ಮ ಸ್ನೇಹಿತರು ಎಲ್ರಿಗೂ ಗೊತ್ತಾಗಬೇಕು, ನಾಗಮಂಗಲದಲ್ಲೂ ಒಂದು ಸಂಘ ಮಾಡಿದ್ದಾರೆ ಅಂತೇಳಿ. ಯಾಕಂದ್ರೆ ಆರು ಮುಟ್ಟದ ಸೊಪ್ಪಿಲ್ಲ, ನಾಗಮಂಗಲ ತಾಲೂಕಿನವರು ವಾಸ ಮಾಡದೇ ಇರ್ತಕ್ಕಂಥ ಊರಿಲ್ಲ. ಕಾರಣ ಏನು ಅಂದ್ರೆ, ನಮ್ದು ಕೇವಲ ನಮ್ಮ ನಮಗಿಂತ ನಮ್ಮ ಉಮೇಶ್ ಅಣ್ಣಗಿಂತ ಸೀನಿಯರ್ಸ್ ಎಲ್ಲ ಬರೀ ಹುಳ್ಳಿಕಾಳು ತಿಂದು ಬೆಳೆದಂಥ ಜನಗಳು. ಹಾಗಾಗಿ ಅದು ಕೆಲಸ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಜೀವನ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಊರನ್ನು ಬಿಟ್ಟು ಬಂದ್ವಿ. ಊರನ್ನು ಬಿಟ್ಟು ಬಂದಾಯ್ತು, ಏನ್ ಮಾಡೋದು? ಈಗ ದೇವರು ಒಂದು ಲೆವೆಲ್ಗೆ ನಮ್ಮನ್ನೆಲ್ಲ ಇಟ್ಟಿದ್ದಾನೆ.
ಸೀನಿಯರ್ ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡ್ತಾರೆ. ಇವತ್ತು ನಾವು ನೀವು ಎಲ್ಲರೂ ಸೇರ್ಕೊಂಡಂಗೆ, ಈಗಾಗಲೇ ನಮ್ಮ ಕಾರ್ಯದರ್ಶಿ ಹೇಳ್ದಂಗೆ, ಒಂದು ಕರ್ತವ್ಯದ ಮೇರೆಗೆ ಇಡೀ ನಾವೆಲ್ಲ ಊರು ಬಿಟ್ಟವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾವು ಯಾವುದೋ ಒಂದು ಜಾಗದಲ್ಲಿ ಹುಡ್ತೀವಿ, ಅದನ್ನು ನಮ್ಮ ಕರ್ಮಭೂಮಿಯಾಗಿ ತಗೋತೀವಿ. ನಾವೆಲ್ಲಿರ್ತೀವಿ ಅದೇ ನಮ್ಮ ಧರ್ಮಭೂಮಿ. ಇವತ್ತು ಮೈಸೂರಿನಲ್ಲಿ ಒಂದು ನಾಗಮಂಗಲ, ಈಗ ನಮ್ಮ ಕಾರ್ಯದರ್ಶಿ ಹೇಳ್ದಂಗೆ ನಾಗಮಂಗಲ ಮೈಸೂರು ಒಂದು ಪುಟಾಣಿ ಪುಟ್ಟ ನಾಗಮಂಗಲವನ್ನು ನಿರ್ಮಿಸೋಣ ಅನ್ನೋ ಅಡಿನಲ್ಲಿ ಇವತ್ತು ನಾವು ಸಂಘಟಿತರಾಗಬೇಕು. ನಾಗಮಂಗಲ ಕ್ಷೇಮಾಭಿವೃದ್ಧಿ ಸಂಘ, ಮೈಸೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇವತ್ತು ಸಮಾಜ ಸೇವೆ, ಆರೋಗ್ಯ ಸೇವೆ, ನಿವೃತ್ತಿಯಾದಂಥ ಅಧಿಕಾರಿಗಳಿಗೆ, ಶ್ರಮಿಕರಿಗೆ ಇವತ್ತು ಸಮಾಜ ಸೇವೆಯನ್ನು ಒಳಗೊಂಡು ಈ ಒಂದು.